ಮೊನ್ನೆ ಪಾರ್ಕಲ್ಲಿ ವಾಕ್ ಹೋಗುವಾಗ ಯಾವುದೋ ಲೇಡಿ ಕೈ ಹಿಡ್ಕೊಂಡು 3 ರೌಂಡ್. ಆ ಲೇಡಿಗೆ ನಾನು ಕೇಳಿದೆ, ಯಾಕಮ್ಮ ನೀವಾರ ಹೇಳ್ಬಾರ್ದ ಅಂತ. ಸರ್ ನನಗೂ ಮರುಗು. ನೆಕ್ಸ್ಟ್ ಎಲ್ರಿಗೂ ನಮಸ್ಕಾರ. ಇಷ್ಟೊಂದು ಜನ ಇಲ್ಲಿ ಸೇರ್ತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರ್ಲಿಲ್ಲ. ಹೊರಗಡೆ ನಿಂತಾಗ ಇಷ್ಟು ಜನ ನೋಡಿ ಒಬ್ರು ಯಾರೋ ನಂಜುಂಡಸ್ವಾಮಿ ಅವ್ರ ಹತ್ರ ಹೇಳ್ತಿದ್ರು, ನಾವು ವಿಶ್ವನಾಥ್ ಬದ್ಲಿ ಬೇರೆಯವ್ರನ್ನ ಕರ್ಸ್ಬೋದಿತ್ತು. ಈ ಪ್ರದರ್ಶನದ ಒಂದು ಕ್ಯಾಪ್ಷನ್ ಏನಿದೆ, ಶೀರ್ಷಿಕೆ, ಅದೇ ಬಹಳ ಆಕರ್ಷಕವಾದ್ದು, Nage guarantee ಅಂತ ಹೇಳಿ. ಇವತ್ತು ಈ ಜಂಜಾಟದ ಬದುಕಿನಲ್ಲಿ ನಗೆಯ ಅವಶ್ಯಕತೆ ಬಹಳ ಇದೆ. ಒಂದು ದೇಶದ ವಿಮರ್ಶೆ ಮಾಡುವಾಗ ಅದರ ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನೋದು ನೋಡ್ತಾರೆ. ಆ ಹ್ಯಾಪಿನೆಸ್ಸಿನ ಒಂದು ರೂಪ ಯಾವ್ದಂತ ಹೇಳಿದ್ರೆ ನಿಮ್ಮ ಮುಖದಲ್ಲಿ ಎಷ್ಟು ನಗು ಇದೆ ಅಂತ ಹೇಳಿ. ಇವತ್ತು ಈ ವ್ಯಂಗ್ಯಚಿತ್ರಕ ಒಂದು ಪ್ರದರ್ಶನ ನೋಡುವಾಗ ನಾನು ಕೂಡ ಸಣ್ಣ ಮಟ್ಟದ ವ್ಯಂಗ್ಯಚಿತ್ರಕಾರ. ಇಲ್ಲಿ ದೀಪ ಹಚ್ಚುವ ಕೈ ನಡುಕ್ತಿತ್ತಾಗ ಯಾರೋ ಹೇಳಿದ್ರು ಹಿರಿಯ ವ್ಯಂಗ್ಯಚಿತ್ರಕಾರರು. ನೋಡಿ ಹೇಗಿದೆ. ಆಮೇಲೆ ಇಷ್ಟು ಜನ ನೋಡಿ ನಾನು ಆಲ್ರೆಡಿ ಹೆದರ್ಕೊಂಡು ಬೆವರ್ತಾ ಇದ್ದೀನಿ, ನಿಮ್ಮ ಮನೆಯವ್ರು ಬಂದಿರ್ಬೋದು ಅಂತ ಯಾರೋ ಹೇಳ್ಬಿಟ್ರು. ಆದ್ರಿಂದ ಈ ನಗೆ ಏನಿದೆ, ನಾವು ನಗುವಾಗ ಅದೊಂದು ಕ್ಷಣದಲ್ಲಿ ನಮ್ಗೆ ಯೋಚನೆ ಮಾಡೋಕ್ಕಾಗಲ್ವಂತೆ. ನಗು ಮತ್ತು ಯೋಚನೆ ಎರಡು ಒಟ್ಟಿಗೆ ಆಗೋಲ್ಲ ಅಂತ ಹೇಳಿ. ಆ ನಗುವಾಗ ಹಾರ್ಟ್ ಫೆಲ್ಟ್ ಲಾಫ್ಟರ್ ಅಂತ, ಕ್ರಿಪಲ್ಡ್ ಲಾಫ್ಟರ್ ಅಂತ ಇರುತ್ತೆ. ಕೆಲವ್ರು ಮನೆ ಹಾಳಾಗ ನಗಣ ಅಂತ ಹೇಳಿ ನಗ್ತಾರೆ, ಅದಕ್ಕಲ್ಲ. ಹಾರ್ಟ್ ಫೆಲ್ಟ್ ಲಾಫ್ಟರ್ ಅಂತ ಇರುವಾಗ ಅದು ಮೆಡಿಟೇಷನ್ ಸ್ಟೇಜ್ನ ಒಂದು ಉನ್ನತ ಮಟ್ಟದಲ್ಲಿ, ಎತ್ತರದ ಮಟ್ಟ, ನೀವು ಮೆಡಿಟೇಷನ್ನ ಡೀಪ್ ಆಗಿ ಹೋದಾಗ ಸಿಗೋವಂತಹ ಒಂದು ಅನುಭೂತಿ, ಆನಂದ ಅದರಲ್ಲಿ ಸಿಗುತ್ತಂತೆ. ನೀವು ಜೋರಾಗಿ ನಕ್ಕಾಗ ನಿಮ್ಮ ಐಡೆಂಟಿಟಿ ಇರೋದಿಲ್ಲ, ನೀವು ಯಾರು ಅನ್ನೋದು ನಿಮಗೆ ಮರ್ತೋಗಿರುತ್ತೆ. ಈ ಪ್ರಪಂಚದ ಜಂಜಾಟಗಳಿಂದ ಕೆಲವು ಕ್ಷಣ ನಾವು ಕಳಚ್ಕೊಳ್ಳುವಂಥ ಒಂದು ಅವಕಾಶ ಈ ನಗು ಅನ್ನೋದು ಕೊಡುತ್ತೆ. ಈ ವ್ಯಂಗ್ಯಚಿತ್ರಕಾರರು ಅಂತ ಹೇಳಿದ್ರೆ, ನಾನು ಇವರು ಜನರಲ್ ಆಗಿ ಎಲ್ಲ ವಿಷಯ ಹೇಳಿದ್ದಾರೆ, ನಾನು ನಮ್ಮ ಆತ್ಮೀಯ ಸ್ನೇಹಿತರಿರೋದ್ರಿಂದ ಅವ್ರ ಬಗ್ಗೆ ಹೆಚ್ಚು ಹೇಳ್ತೀನಿ. ಈ ವ್ಯಂಗ್ಯಚಿತ್ರ ಕಲೆ ಅನ್ನೋದು ಬೇರೆ ಕಲೆಗೂ ಅದಕ್ಕೂ ಬಹಳ ವಿಭಿನ್ನವಾಗಿದೆ. ಮೊನ್ನೆ ಹರಿಹರದಲ್ಲಿ ಇದೇ ತರ ಒಂದು ಫಂಕ್ಷನ್ ಇದ್ದಾಗ ವ್ಯಂಗ್ಯಚಿತ್ರಕಾರ ಹುಟ್ಟಿರ್ತಾನೆ, ಇರೋದಿಲ್ಲ ಅಂತ ಏನೋ ಹೇಳ್ದೆ, ಅಲ್ಲಿ ಗಾಬರಿ ಆಗ್ಬಿಡ್ತು. ಆಕ್ಚುಲಿ ಇಂಗ್ಲೀಷಲ್ಲಿ ಹೇಳೋದನ್ನ ಇಂಗ್ಲೀಷಲ್ಲೇ ಹೇಳ್ಬೇಕು. A cartoonist is born not made ಅಂತ. ನಾವು ಹರಿಹರ ಇಲ್ಲಿ ಇಂಗ್ಲೀಷ್ ಕಷ್ಟ ಅನ್ಕೊಂಡು ನಾವೇನ್ ಮಾಡಿದ್ವಿ, ಒಂದೇನೋ ಹೇಳಕ್ ಹೋದೆ, ಅದೇನೇನೋ ಆಗೋಗ್ಬಿಡ್ತು.
ಗೊತ್ತಾಯ್ತಾ? A cartoonist is born not made ಅಂತ ಹೇಳಿ. ನೀವು ಎಷ್ಟೇ ಕಲಿತ್ರೂ ಕೂಡ ವ್ಯಂಗ್ಯಚಿತ್ರಕಲೆ ಬರೋದಿಲ್ಲ. ಅದು ನಿಮ್ಮ DNAಲಿ, ನಿಮ್ಮ ರಕ್ತದಲ್ಲಿ ಹುಟ್ಟುವಾಗಲೇ ಆ ಕೆಲ ಲಕ್ಷಣಗಳೇನು ಬೇಕು ಅದು ಬಂದಿರಬೇಕು. ಅದು ಬಹಳ ಮಹತ್ವದ್ದು. ಆದ್ರಿಂದ ಇದು ಕಲಿಯೋಕ್ಕಾಗಲ್ಲ. ಸಂಗೀತ ಕಲಿಯೋರು ತಾಳಜ್ಞಾನ ಇಲ್ಲದೆ ಹೋದ್ರೆ ಇನ್ನು ನೀನು ಬರಬೇಡ ಅಂತಾರೆ. ತಾಳಜ್ಞಾನನ ಹೇಳ್ಕೊಡಕ್ಕಾಗಲ್ಲ. ಹಾಗೆ ಒಬ್ಬ ವ್ಯಂಗ್ಯಚಿತ್ರಕಾರನಿಗೆ ಬೇಕಾದಂಥ sense of humour, the ability to put across the ridicule. ಈ ವ್ಯಂಗ್ಯ ಅನ್ನೋದು ಅಂಥ powerful. Ridicule is the language of devils ಅಂತಾರೆ. ಅದರಿಂದ ನಾವು ಕಾರ್ಟೂನ್ಸಲ್ಲಿ ಮಾತ್ರ ರಿಡಿಕ್ಯೂಲ್ನ ಯೂಸ್ ಮಾಡಬೇಕು, ನಿಜ ಜೀವನದಲ್ಲಿ ಮಾಡಬಾರದು. ಒಂದು ವ್ಯಂಗ್ಯಚಿತ್ರ ಅಂತ ಹೇಳಿದ್ರೆ ಅದರ ತಯಾರಿ ಅಷ್ಟು ಸುಲಭ ಅಲ್ಲ. ನಾನು ಒಬ್ರು ಮನೆಗೆ ಊಟಕ್ಕೆ ಕರೆದಿದ್ರು, ಬಿಳಿ ಅನ್ನ ಹಾಕಿ ಸರ್ ಊಟ ಮಾಡಿ ಅಂದ್ರು. ನಾನು ಹುಳಿಯೋ ಸಾರೋ ಬರುತ್ತೆ ಅಂತ ಕಾಯ್ತಾ ಇದ್ರೆ, ಸರ್ ಪಲಾವ್ ತಿನ್ನಿ ಆಮೇಲೆ ಬೇರೆ ಐಟಮ್ ಬರುತ್ತೆ ಅಂದ್ರು. ರೈಸು ಪಲಾವ್ ಆಗೋಕ್ ಸಾಧ್ಯ ಇಲ್ಲ. ಅದೇ ತರ ಒಂದು ವ್ಯಂಗ್ಯಚಿತ್ರ ಅಂದ್ರೆ ಬರೀ ಚಿತ್ರ ಅಲ್ಲ ಅದು, ಅದರ ಇಡೀ ಜೀವಾಳ ಏನಂತ ಹೇಳಿದ್ರೆ ಆ ಕ್ಯಾಪ್ಷನ್. ನೀವು RK Lakshman ಅವರು ಕ್ಯಾಪ್ಷನ್, ಅವರು ವಿಷಯವನ್ನ ಹೇಳೋದೇ ಇಲ್ಲ, ಆದ್ರೆ ವಿಷಯ ನಿಮ್ಮ ಮುಂದೆ ಬಂದಿರುತ್ತೆ. ಅಂತಹ ಒಂದು ಶಕ್ತಿ, ಅಂತಹ ಒಂದು ಟ್ರೇಟ್ಸ್ ಅಂತಾರೆ, ಅಂಶಗಳು ಇರೋಂಥವನ್ಗೂ ಮಾತ್ರ ಒಬ್ಬ ವ್ಯಂಗ್ಯಚಿತ್ರಕಾರ ಆಗೋಕ್ ಸಾಧ್ಯ. ಎಲ್ಲರೂ ನಾವು ಚಿತ್ರ ಬರೆಯಕ್ ಬರುತ್ತೆ ಇದು ಅಂತಂದ್ರೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅಂತಹ ವ್ಯಂಗ್ಯಚಿತ್ರ ಕಲೆಯಲ್ಲಿ ಅದ್ಭುತವಾದ ಸಾಧನೆ ಮಾಡಿರೋ 6 ಜನ ಇವತ್ತು ಒಟ್ಟಿಗೆ ವ್ಯಂಗ್ಯಚಿತ್ರ ಪ್ರದರ್ಶನ ಮಾಡ್ತಿದ್ದಾರೆ ಅಂದ್ರೆ ಅದೇ ಒಂದು ದೊಡ್ಡ ವಿಷಯ. ಇದೊಂದು ಅಪೂರ್ವ ಸಂಗಮ ಅಂತ ಹೇಳ್ಬೋದು. ಸಿಂಫೋನಿ ಇದ್ದಾಗೆ ಒಂದು ಯಾವುದೇ ವಾದ್ಯ ಆಗ್ಲಿ, ಆ ವಾದ್ಯ ಏನಪ್ಪಾ ಅಂದ್ರೆ ಅದಕ್ಕೆ ಅದರದ್ದೇ ಆದಂತಹ ವೈಶಿಷ್ಟ್ಯಗಳು ಇರುತ್ತೆ. ಆದ್ರೆ ಅನೇಕ ನೂರಾರು ವಾದ್ಯಗಳು ಬೇರೆ ಬೇರೆ ತರದ್ದು ಸೇರಿದಾಗ ಅದರ ಅನುಭೂತಿಯೇ ಬೇರೆ, ಅದು ಸಿಂಫೋನಿ ಅಂತ ಆಗುತ್ತೆ. ಇವತ್ತು 6 ಬೇರೆ ಬೇರೆ ರೀತಿಯ, ನಮ್ಮ ಇವರು ಮುಖ್ಯ ಅತಿಥಿಗಳು ಬಹಳ ಚೆನ್ನಾಗಿ ಹೇಳಿದ್ರು, ಇದೊಂದು ರೇಂಜ್ ಇದ್ದ ಹಾಗೆ ಒಬ್ಬೊಬ್ರು ಒಂದೊಂದು ಥರ, ಆದರೆ ಅವರು ಮೂಲಭೂತವಾಗಿ ಮಾಡ್ತಾ ಇರೋದು ಈ Nage guarantee. ಇವತ್ತು ನಾ ಇಲ್ಲಿ ಹೋಗುವಾಗ ಚಿತ್ರಗಳು ಎಲ್ಲ ನಾನು ನೋಡಾಗಿರುತ್ತೆ, ಜನಗಳು ನೋಡ್ತಿದ್ದಾಗ ನಿಜವಾದ ನಗು ತಂದಿದ್ದಾರೆ. ಶ್ರೇಯಸ್ಸು ಈಗಾಗಲೇ ಅವರಿಗೆ ಬಂದಾಗಿದೆ. ನಮ್ಮ ವ್ಯಂಗ್ಯಚಿತ್ರಕಾರರು ಒಬ್ಬೊಬ್ರದೇ ನಾನು ಒಂದು ಸ್ವಲ್ಪ ಹೇಳ್ತೀನಿ. ನಮ್ಮ ಗುಜ್ಜಾರಪ್ಪನವರು 1956 ನನಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಕೊರವಂಜಿ ಅಂತ ಒಂದು ಪತ್ರಿಕೆ ಬರೋದು. ಅದರಲ್ಲಿ ನಾಡಿಗ್ ಮತ್ತು ನಮ್ಮ RK Lakshman ಅವರು ಅದರಲ್ಲಿ ವ್ಯಂಗ್ಯಚಿತ್ರ ಬರೀತಿದ್ರು. ನಾನು ಅನೇಕ ಬಾರಿ ಅನ್ಕೋತೀನಿ, ಇಬ್ರು ಒಂದೇ ಕಾಲಘಟ್ಟದಲ್ಲಿ ವ್ಯಂಗ್ಯಚಿತ್ರಗಳನ್ನ ರಚನೆ ಮಾಡ್ತಿದ್ರು. ಆದ್ರೆ RK Lakshman ಏರಿದ ಎತ್ತರ ಯಾವುದು? ನಂತರ 60ರ ದಶಕದಲ್ಲಿ ವ್ಯಂಗ್ಯಚಿತ್ರಗಳು ನಮ್ಮ ಕರ್ನಾಟಕದಲ್ಲಿ ಒಂದು ನೆಲೆಯನ್ನ ಕಂಡುಕೊಂಡ್ತು ಅಂತ ನಾನು ತಿಳಿದ ಮಟ್ಟಿಗೆ. ಆ ಒಂದು ಕಾಲಘಟ್ಟದಲ್ಲಿ ಇದ್ದ ಕೆಲವೇ ವ್ಯಕ್ತಿಗಳಲ್ಲಿ ನಮ್ಮ ಗುಜ್ಜಾರಪ್ಪನವರು.
ನೋಡಿ, ಆಗಿನ ಕಾಲದಲ್ಲಿ ವ್ಯಂಗ್ಯಚಿತ್ರ ರಚನೆ ಹೇಗೆ ಮಾಡಬೇಕು, ಅಡಿಬರಹ ಹೇಗೆ ಬರಿಬೇಕು, ಪ್ರಕಟಣೆಗೆ ಅದನ್ನ ಯೋಗ್ಯವಾಗುವ ಹಾಗೆ ಹೇಗೆ ಮಾಡಬೇಕು ಅನ್ನುವ ಯಾವ ಐಡಿಯಾ ಇರ್ತಿರ್ಲಿಲ್ಲ. ಯಾರು ಹೇಳ್ಕೊಡೋರು ಇರ್ತಿರ್ಲಿಲ್ಲ, ಗುರ್ತಿರೋರು ಇರ್ತಿರ್ಲಿಲ್ಲ. ಅಂಥ ಕಾಲಘಟ್ಟದಲ್ಲಿ ತಮ್ಮ ಸ್ವಪ್ರಯತ್ನದಿಂದ ಈ ಕಲೆಯನ್ನು ರೂಢಿಸಿಕೊಂಡು ಇವತ್ತು ಹೆಮ್ಮರವಾಗಿ ಬೆಳೆದು ನಿಂತಿರೋದಕ್ಕೆ ಕಾರಣವಾದ ಕೆಲವೇ ವ್ಯಂಗ್ಯಚಿತ್ರಕಾರರಲ್ಲಿ ಅವರು ಒಬ್ರು. ಅವ್ರ ಹತ್ರ ನೀವು 10 ವರ್ಷ ಮಾತಾಡಿ ಅವ್ರ ವಿಷಯ ಒಂದ್ಸಲವೂ ಹೇಳಲ್ಲ. ಅಂತಹ ಒಂದು ಸೌಜನ್ಯ. ಅವರ ಸಾಧನೆಗಳು ತಿಳ್ಕೊಬೇಕಾದ್ರೆ ನಾವು ಬೇರೆಯವ್ರ ಮೂಲಕ ತಿಳ್ಕೊಬೇಕಾಗತ್ತೆ. ಯಾವುದೇ ಕಿರೀಟ, ಪೇಟ, ಶಾಲು, ಗಂಧದ ಹಾರದ ಯಾವ ನಿರೀಕ್ಷೆಯೂ ಮಾಡಲ್ಲ ಅವರು. ಎಲ್ಲರ ಜೊತೆ ಬೆರೆತು, ಅವರ ಹಿರಿತನ ಏನೇ ಇರಲಿ, ಪ್ರತಿಯೊಬ್ಬರ ಜೊತೆ ಬೆರೆತು ಇರುವಂತಹ ಅದ್ಭುತವಾದ ಒಂದು ವ್ಯಕ್ತಿತ್ವ ನಮ್ಮ ಗುಜಾರಪ್ಪನವರು. ಇನ್ನು ನಮ್ಮ ಎಲ್ಲಿ ರಘು, ರಘು ನೋಡಿ, ಈ ರಘು ಅವರು ನಮ್ಮ ಇದರಲ್ಲಿ ವಿರಾಟ್ ಕೊಹ್ಲಿ ಇದ್ದಾಗೆ ರನ್ಗಳು ಹೊಡಿತಾನೆ ಇರ್ತಾರೆ. ಆಮೇಲೆ ಒನ್ ಡೇಲಿ ಎಷ್ಟಾಯ್ತು, ಟೆಸ್ಟಲ್ಲಿ ಎಷ್ಟಾಯ್ತು, T20ಲಿ ಎಷ್ಟಾಯ್ತು ಅಂತ ಗೊತ್ತಿಲ್ಲ. ಪ್ರತಿದಿನ ಬೆಳಿಗ್ಗೆ ಮಳೆ ಸುರಿದ ಹಾಗೆ ಅವರ ವ್ಯಂಗ್ಯ ಚಿತ್ರಗಳು ಬರ್ತಾ ಇರುತ್ತೆ. ಇವತ್ತು ಅವ್ರ ಮನೆಯವ್ರು ಸಿಕ್ಕಾಗ ಹೇಳಿದೆ ನಾನು, ಮನೆಯವ್ರು ಸ್ವಲ್ಪ ಕೆಲಸ ಕೊಡಿ ಅವ್ರಿಗೆ, ಒಂದ್ ಸ್ವಲ್ಪ ಇದು ಮಾಡಿ, ನಾವು ಉಳ್ಕೋಬೇಕು ಉಳ್ದವ್ರು ಅಂತ ಹೇಳಿ. ಆದ್ರೆ ಆ ಥರ ಇಲ್ಲ. ಅವ್ರು ಎಷ್ಟು ವ್ಯಂಗ್ಯ ಚಿತ್ರ ಬರೆದಿದ್ದಾರೆ, ಎಲ್ಲೆಲ್ಲಿ ಪಬ್ಲಿಷ್ ಆಗಿದೆ ಅನ್ನೋದ್ರ ಟ್ರ್ಯಾಕ್ ಬಹುಶಃ ಅವ್ರಿಗೆ ಇಲ್ಲ. ವಿಶ್ವವಾಣಿಲಿ ದಿನ ನಮ್ಮನ್ನ ಕಾಡ್ತಾರೆ. ಆಮೇಲೆ ಮಧ್ಯ ವಿಜಯವಾಣಿ ನೋಡೋಣ ಅಂತ ಹೋದ್ರೆ ಅಲ್ಲೂ ಇರುತ್ತೆ, ಆಮೇಲೆ ಉತ್ಥಾನದಲ್ಲಿ ಅಲ್ಲೂ ಇರುತ್ತೆ. ಬಹಳ ದೊಡ್ಡ ಮಟ್ಟದ ಕೃಷಿಯನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರ ಮಟ್ಟದ ಅನೇಕ ಪ್ರಶಸ್ತಿಗಳನ್ನ ಅವರು ಗಳಿಸಿದ್ದಾರೆ. ಅಷ್ಟೇ ಹಂಬಲ್. ನೀವು ಕರ್ನಾಟಕದ ಯಾವುದೇ ವ್ಯಂಗ್ಯಚಿತ್ರಕಾರನ್ನ ಮಾತಾಡಿಸಿ ಅವರಲ್ಲಿರುವಂಥ ಒಂದು ಕಾಮನ್ ಟ್ರೇಟ್ ಏನಪ್ಪಾ ಅಂದ್ರೆ ಈ ಹಂಬಲ್ನೆಸ್, ಸೌಜನ್ಯ ಅವರಲ್ಲಿರೋದು. ಅದರ ಇದು ನಮ್ಮ ರಘುಪತಿಯವರು. ನೆಕ್ಸ್ಟ್ ನಮ್ಮ ಚಂದ್ರು ಗಂಗೊಳ್ಳಿ ಅವರು. ಅವರು ಇನ್ನೂ ಹಿಂದಕ್ಕೆ ಹೋಗಕ್ಕಾಗಿಲ್ಲ, ಅಲ್ಲಿ ಹಿಂದ್ಗಡೆ ಜನ ಇದ್ದಾರೆ, ಹಾಗಾಗಿ ಅವ್ರು ಇಲ್ಲೇ ಇದ್ದಾರೆ. ದಾಕ್ಷಿಣ್ಯ ಅಂದ್ರೆ ದಾಕ್ಷಿಣ್ಯ. ಹೋದ್ಸಲ ಒಂದು ಗೃಹ ಪ್ರವೇಶಕ್ಕೆ ಬಂದಿದ್ರು, ಆ ಪಕ್ಕದ ಮನೆಯಲ್ಲಿ ನಿಂತಿದ್ದಾರೆ. ನಾನು ಹೇಳಿದೆ, ತೀರಾ ಅಷ್ಟು ದೂರ ಬೇಡ, ಇಲ್ಲ ಹತ್ರ ಬನ್ನಿ ತೀರಾ ಅಂತ ಹೇಳಿ. ಅವರು ದಕ್ಷಿಣ ಕನ್ನಡದವರು. ಅಲ್ಲಿಯ ಎಲ್ಲ ಗುಣಗಳು, ಅಲ್ಲಿಯ ಜನರ ಗುಣಗಳು. ನಾನು 12 ವರ್ಷ ಮಂಗಳೂರಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲಿಯ ಎಲ್ಲ ಲಕ್ಷಣಗಳು ಅವರಲ್ಲಿದೆ. ಬೇಕಾಷ್ಟು ಟ್ಯಾಲೆಂಟ್ ಇದೆ, ಆದರೆ ಹಿಂದೆ ಸರಿಯುವ ನಮ್ಮ ಕರ್ನಾಟಕದ ಜನರ ಒಂದು ಗುಣ ಏನಿದೆ ಅದು ಅವರಲ್ಲಿದೆ. ಈ ಒಂದು ಇನ್ವಿಟೇಷನ್ ನೋಡಿದಾಗ, ಅವ್ರ ಹೆಸರು ನೋಡಿದಾಗ ನನಗೆ ಭಾಳ ಖುಷಿ ಆಯ್ತು. ಅದ್ಭುತವಾದ ಟ್ಯಾಲೆಂಟ್ ಅವರು. ನಾವು ಮನೆಯಲ್ಲಿ ವಿಜಯ ಕರ್ನಾಟಕ ತರಿಸ್ತೀನಿ, ಅದರಲ್ಲಿ ಸದ್ಯ ಯಾವುದು ವ್ಯಂಗ್ಯಚಿತ್ರ ಬರಲ್ಲ ಅನ್ಕೊಂಡಿದ್ದೆ. ನೋಡಿದ್ರೆ ನಮ್ಮ ಚಂದ್ರು ಗಂಗೊಳ್ಳಿ ಅವರು ಅವರ ಬತ್ತಳಿಕೆಯಿಂದ ದಿನಾ ವ್ಯಂಗ್ಯಚಿತ್ರಗಳನ್ನ ಬಹಳ ಅದ್ಭುತವಾಗಿ ರಚಿಸ್ತಾರೆ. ಅವರು ಕೂಡ ಇವತ್ತಿಗೆ ಒಂದು ಅವಕಾಶ ಬಂದಿರೋದು ನನಗೆ ಬಹಳ ಖುಷಿಯಾಗಿದೆ. ಇಲ್ಲದೆ ಹೋದ್ರೆ ಅವರು ಹಿಂದೆ ಹಿಂದೆ ಇರೋವಂಥ ಇವರು.
ಇನ್ನು ನಮ್ಮ ನಾಗನಾಥ್ ಅವರು ಬಹಳ ಹಳೆಯ ಪರಿಚಯ, ಶಿವಮೊಗ್ಗದಿಂದ. ಅವರು ನಮ್ಮ ಮನೆಯ ಹಿಂದ್ಗಡೆ ಇದ್ರು, ಆದ್ರೆ ಇವತ್ತು ಬಹಳ ಮುಂದೆ ಬಂದ್ಬಿಟ್ಟಿದ್ದಾರೆ, ನಾವು ಅಲ್ಲೇ ಇದ್ದೀವಿ. ಕಾಲೇಜು ದಿನಗಳಿಂದಲೇ ಅವರಿಗೆ ಒಂದು ಈ ಕಲೆಯ ಆಸಕ್ತಿ, ವ್ಯಂಗ್ಯಚಿತ್ರದ ಆಸಕ್ತಿ. ನಟರಾಜ್ ಅರಳಸುಡಿಯವರು ಅಲ್ಲೇ ಇದ್ರು, ಅವರ ಒಂದು ಒಡನಾಟದಲ್ಲಿ ಆ ಕಲೆಯ ಬಗ್ಗೆ ಆಸಕ್ತಿ. ಆಮೇಲೆ ಪೂರ್ಣ ಪ್ರಮಾಣದ ವ್ಯಂಗ್ಯಚಿತ್ರಕಾರರಾಗಿ ಅವರು ಮಿಂಚ್ತಾ ಇದ್ದಾರೆ. ಈಗ ಪೂರ್ಣ ಇದು ಪ್ರಮಾಣದ ಕಲಾವಿದರಾದ್ರಿಂದ ಅವರಿಗೆ ಈ ಸಮಯದ ಅವಕಾಶ ಸ್ವಲ್ಪ ಕಾರ್ಯದ ಒತ್ತಡದಿಂದ ಹೆಚ್ಚು ಹೆಚ್ಚು ಮಾಡೋದಿಲ್ಲ. ಆದರೆ ನಾನು ಅವ್ರನ್ನ ಕಂಡಿರೋದು ಪ್ರಜಾವಾಣಿ ಗ್ರೂಪಲ್ಲಿ ಅವರು ಮಾಡ್ತಿದ್ದಂಥ ಅನೇಕ ವ್ಯಂಗ್ಯಚಿತ್ರಗಳು. ಮತ್ತೆ ಅವ್ರು ಯಾವಾಗ ನಮ್ಮನ್ನು ಹೊಟ್ಟೆ ಉರಿಸಿದ್ರು ಅಂದರೆ, ತಂತ್ರಜ್ಞಾನ ಅವರು ಉಪಯೋಗಿಸ್ತಿದ್ರು, ನಮ್ಗೆ ಅದ್ರ ಐಡಿಯಾವೇ ಇರಲಿಲ್ಲ. ನಮ್ಮ ವ್ಯಂಗ್ಯಚಿತ್ರ ರಂಗದ ಕ್ಷೇತ್ರದಲ್ಲಿ ತಂತ್ರಜ್ಞಾನ ಮೊದಲು ತಂದವರೇ ನನ್ನ ಪ್ರಕಾರ ನಮ್ಮ ನಾಗನಾಥ್ ಅವರು. ಅದಲ್ದಲೇ ನಮ್ಮ ವ್ಯಂಗ್ಯಚಿತ್ರ ಕಲಾವಿದರ ಸಂಘದಲ್ಲಿ ಬಹಳ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ಅತ್ಯಂತ ಸಜ್ಜನಿಕೆಯ ವ್ಯಕ್ತಿ ಅಂತ ನಾನು ಹೇಳಬೇಕು. ಆ ಸಂಸ್ಕಾರ ಅವ್ರದ್ದು ನಾನು ಜಾಸ್ತಿ ಹೇಳೋಕ್ಕಾಗಲ್ಲ. ಈ ಚಿಕ್ಕ ವಯಸ್ಸಲ್ಲೇ ಆಧ್ಯಾತ್ಮದ ಒಲವು ಬೇರೆ. ಮತ್ತೆ ಎಟಿಕೇಟ್ಸ್ ಅಂತ ನಾವೇನು ಹೇಳ್ತೀವಿ, ಯಾವ್ದು ರೀತಿ ಅದು ಪರ್ಫೆಕ್ಟ್ ಎಟಿಕೇಟ್ಸ್ ಅವ್ರದ್ದಿದೆ. ಅವರು ಕೂಡ ಹೆಚ್ಚಿನ ವ್ಯಂಗ್ಯಚಿತ್ರಗಳನ್ನ ಬರೀಬೇಕು ಅಂತ ನಾನು ಕೇಳ್ಕೊತೀನಿ. ನೆಕ್ಸ್ಟ್ ಯಾರು, ನನಗೆ ಈ ಮರುವು ಜಾಸ್ತಿ. ಮೊನ್ನೆ ಪಾರ್ಕಲ್ಲಿ ವಾಕ್ ಹೋಗುವಾಗ ಯಾವುದೋ ಲೇಡಿ ಕೈ ಹಿಡ್ಕೊಂಡು 3 ರೌಂಡ್, ಆ ಲೇಡಿಗೆ ನಾನು ಕೇಳಿದೆ, ಯಾಕಮ್ಮ ನೀವಾರ ಹೇಳ್ಬಾರ್ದ ಅಂತ. ಸರ್ ನನಗೂ ಮರುವು ಅಂತ. ಹಾಗೆ ನೆಕ್ಸ್ಟ್ ಇಲ್ಲ ದತ್ತಾತ್ರಿ. ಈ ದತ್ತಾತ್ರಿ ನಮ್ಮ ರಿಂಕು ಸಿಂಗ್ ಇದ್ದ ಹಾಗೆ, outside the off stump wide ಬಾಲ್ನ mid ವಿಕೆಟಿಗೆ ಸಿಕ್ಸ್ ಹೊಡಿತಾರೆ. ಅವರು ವ್ಯಂಗ್ಯಚಿತ್ರದಲ್ಲಿ ಬಹಳ ದೊಡ್ಡ ವೈಶಿಷ್ಟ್ಯ, ಹೆಚ್ಚು ಬರೆಯಲ್ಲ ಅವರು. One man on the god side is a majority ಅಂತ, ಅದು ಒಂದ್ ಸಾಕು. ಅವರು ವಿದ್ಯಾರ್ಥಿ ಭವನ್ ಮಸಾಲೆ ದೋಸೆ ಇದ್ದ ಹಾಗೆ, ಒಂದ್ ತಿಂದ್ರೆ ಇನ್ನು 6 ತಿಂಗಳಿಗೆ ಅದ್ರ ಮುಂಗಲ್ಲೇ ಇರ್ಬೋದು. ಬಹಳ ಕಮ್ಮಿ ಬರೀತಾರೆ, ಆದ್ರೆ ಬಹಳ ಎಫೆಕ್ಟಿವ್. ಮತ್ತೆ ಅವರ ಚಿತ್ರಗಳು ಅಷ್ಟೇ, ಗೊತ್ತಾಯ್ತಾ? ಅದರಲ್ಲೂ ಹೆಣ್ಮಕ್ಳನ್ನ ಬಹಳ ಚೆನ್ನಾಗಿ ಬರೀತಾರೆ. ನಾನು ಒಂದ್ಸಲ ನಮ್ಮ ಮನೆಯವರಿಗೆ ತೋರಿಸ್ದೆ, ನೋಡೆ ಈ ದತ್ತಾತ್ರೇಯ ಅವ್ರು ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ ಅಂತ. ಹಾ ಗೊತ್ತು, ಅರ್ಧ ಗಂಟೆ ನೋಡ್ತಿದ್ದೀರಾ, ಯಾಕೆ ಅಂತ ಗೊತ್ತಾಯ್ತು ಅಂತ ಅಂದ್ರು. ಎಷ್ಟೋ ಟೈಮು ಅವ್ರ ಚಿತ್ರಗಳಲ್ಲಿ ನಾವು ಎಷ್ಟು ಮುಳುಗೋಗಿರ್ತೀವಿ ಅಂದ್ರೆ ಆ ಕೆಳಗಿನ ಅಡಿಬರಹವೇ ನೋಡಿರಲ್ಲ. ಆಮೇಲೆ ಮತ್ತೆ ಯಾವೆಲ್ಲ ಜ್ಞಾಪಕ ಆಗಿ ಕಷ್ಟಪಟ್ಟು ಆ ಕೆಳಗಿನ ಅಡಿಬರಹವನ್ನು ನೋಡ್ಬೋದು. ಆದ್ರೆ ಗಂಡಸ್ರ ವಿಷಯದಲ್ಲಿ ತುಂಬಾ ಜಿಪುಣ ಅವರು. ಬರೀ ಬನಿಯನ್ನು ಹಾಕ್ಸೇ ಅವ್ರ ಕಾಲ ಕಳೆದ್ಬಿಡ್ತಾರೆ.
ಆ ಬನಿಯನ್ನ ಕೂಡ ಎಷ್ಟು ಚೆನ್ನಾಗಿ ಬರೀತಾರೆ ಅಂದ್ರೆ ಅದು ಸಿದ್ದೇಶ್ವರ ಮಿಲ್ಲಿಂದ ತಗೊಂಡಿರೋ ಬಿಲ್ಲು, ಅದು ಕೂಡ ಗೊತ್ತಾಗತ್ತೆ. ಅವರು ಹೆಚ್ಚು ಕೆಲಸ ಒತ್ತಡ ಅಗೇನ್ ಮತ್ತೆ ಯಂಗ್ಸ್ಟರ್ ಅವರು, ಅವ್ರಿಗಿರೋ ಅಡ್ವಾಂಟೇಜ್ ಅಂದ್ರೆ ಅವರ ವಯಸ್ಸು ಮತ್ತೆ ಅವರ ತಂತ್ರಜ್ಞಾನದಲ್ಲಿ ಅವ್ರಿಗಿರುವಂತಹ ಒಂದು ಪರಿಣತಿ, ಅದನ್ನು ಉಪಯೋಗಿಸ್ಕೊಂಡು ಹೆಚ್ಚಿನ ಅವರ ವ್ಯಂಗ್ಯಚಿತ್ರನ ಬರಿಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಅವ್ರಿಗೆ ತುಂಬ ಸಲ ನಾನು ಮನೆಗೆ ಫೋನ್ ಮಾಡಿದಾಗ ಫೋನೇ ಹೋಗಲ್ಲ. ನಾನು ಅವ್ರ ಮನೆಯವ್ರಿಗೆ ಕೇಳಿದೆ, ಇಲ್ಲ ಸರ್ ಅವರು ಅಡುಗೆ ಮನೇಲಿ ಇರ್ತಾರೆ, ನೆಟ್ವರ್ಕ್ ಇರಲ್ಲ ಅಂತ. ಸ್ವಲ್ಪ ಅವರಿಗೆ ಬೇರೆ ಇದಕ್ಕೂ ಟೈಮ್ ಮಾಡಿಕೊಡಿ ಅಂತ ನಾನು ಕೇಳ್ಕೊತೀನಿ. ನಾನು ಇನ್ನು ಯಾರು ಉಳಿದಿದ್ದು ನಮ್ಮ ರೀಸೆಂಟಾಗಿ ಮೆಡಿಕಲ್ ಚೆಕಪ್ ಹೋಗಿದ್ದೆ. ನಿಮಗೆ ಅಸಿಡಿಟಿ ಪ್ರಾಬ್ಲಮ್ ಇದೆ, ನೀವು ನಂಜುಂಡಸ್ವಾಮಿಯವ್ರ ವ್ಯಂಗ್ಯಚಿತ್ರ ನೋಡಬೇಡಿ ಅಂತ. ಅವ್ರ ಹೆಸರು ಹೇಳ್ತಿದ್ದಾಗೆ ನೋಡಿ ನಿಮಗೆ ಗೊತ್ತಾಗ್ತಾ ಇದೆ, ನನಗೆ ಗಂಟ್ಲು ಕಟ್ಟಿಸ್ತಾ ಇದೆ, ಒಳಗೆ ಗ್ಯಾಸ್. ಈ ಪುಣ್ಯಾತ್ಮ ಅದು ಎಲ್ಲಿಂದ ಬಂದ್ರೋ ಏನೋ ನನ್ಗೆ ಗೊತ್ತಿಲ್ಲ. ದೀವಾರ್ ಪಿಕ್ಚರ್ ಅಲ್ಲಿ ಅಮಿತಾಬ್ ಬಚ್ಚನ್ ಎಂಟ್ರಿ ಕೊಟ್ಟ ಮೇಲೆ ಉಳಿದವರೆಲ್ಲ ಹಿಂದಕ್ಕೆ ಹೋಗ್ಬಿಟ್ರಂತೆ. ಒಂದ್ಸಲ ಜಿತೇಂದ್ರಂಗೆ ಕೇಳಿದ್ರಂತೆ, ಹಿಂದಿ ಚಿತ್ರರಂಗದಲ್ಲಿ ನಂಬರ್ 1 ಹೀರೋ ಯಾರು ಅಂತ. ಅದಕ್ಕೆ ಅವನು ಹೇಳಿದ್ರಂದ್ರೆ 1ರಿಂದ 99 ಅಮಿತಾಬ್ ಬಚ್ಚನ್, ಆಮೇಲೆ ಉಳಿದವರು ಅಂತ. ಆ ರೀತಿ ನಮ್ಮ ನಂಜುಂಡಸ್ವಾಮಿ ಅವರು ಸುನಾಮಿ ತರ ಬಂದ್ಬಿಟ್ರು. ಬೇರೆಯವರೆಲ್ಲ ಸಮುದ್ರದ ಅಲೆಗಳ ತರ ಇದ್ದಾರೆ, ಇವರು ಸುನಾಮಿ ತರ ಬಂದ್ರು. ಆಮೇಲೆ ಈ ಸುಬ್ರಹ್ಮಣ್ಯ ಅಂತ ಹೇಳಿ ನಮ್ಮ ಶಿವಮೊಗ್ಗದ ಕಾರ್ಟೂನಿಸ್ಟ್ ಇದ್ದಾರೆ, ಅವರು ಇವರಿಗೆ ಎನ್ಕರೇಜ್ ಮಾಡಿ ಈ ಕ್ಷೇತ್ರಕ್ಕೆ ತಂದಿದ್ದು. ಸ್ವಲ್ಪ ನೀರು ಕೊಡಿ, ಇವರ ವಯಸ್ಸಾಯ್ತು. ಸುಬ್ರಹ್ಮಣ್ಯ ಅಂತ ಹೇಳಿ ಅವರು ವ್ಯಂಗ್ಯಚಿತ್ರ ಇವರಿಗೆ ಪ್ರೋತ್ಸಾಹ ಮಾಡಿದ್ದು. ಎಷ್ಟೋ ವ್ಯಂಗ್ಯಚಿತ್ರಕಾರರು ಫೋನ್ ಮಾಡಿ ಸುಬ್ರಹ್ಮಣ್ಯಗೆ ಕೊಲೆ ಬೆದರಿಕೆ ಮಾಡಿದ್ದಾರೆ, ನೀವು ಹೋಗಿ ಹೋಗಿ ಅವ್ರು ತಂದು ನಮ್ಮ ಹೊಟ್ಟೆಗೆ ಹೊಡೆದ್ರಲ್ಲ ಅಂತ ಹೇಳಿ ಎಷ್ಟೋ ವ್ಯಂಗ್ಯಚಿತ್ರ. ಅದ್ಭುತವಾದ ಕಲಾವಿದ. ಬರೀ ವ್ಯಂಗ್ಯಚಿತ್ರ ಅಂತಲ್ಲ, ಅವರು ಈ ವ್ಯಂಗ್ಯಚಿತ್ರ ಕ್ಷೇತ್ರಕ್ಕೆ ಒಂದು ಹೊಸ ಹೊಳಹು, ಹೊಸ ಒಂದು ದಿಕ್ಕನ್ನ ಕೊಟ್ಟರು ಅಂತ ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಆಗಲ್ಲ. ಅವರ ಶೈಲಿ ಇದರಿಂದ ಅಲ್ಲಿವರೆಗೂ ಏನಾಗಿತ್ತು ಅಂತ ಹೇಳಿದ್ರೆ, ಏಕತಾನತೆಯಲ್ಲಿ ಈ ವ್ಯಂಗ್ಯಚಿತ್ರ ಕ್ಷೇತ್ರ ಇನ್ನೇನ್ ಬಿದ್ದೋಗತ್ತೆ ಅಂತ ಹೇಳಿ ಆ ಸಮಯದಲ್ಲಿ ಅವ್ರು ಬಂದು ಹೊಸ ಚೇತನ ಕೊಟ್ಟಿದ್ದಾರೆ. ಮತ್ತೆ ಈ ವ್ಯಂಗ್ಯಚಿತ್ರ ಕಲೆಯಲ್ಲಿ ಅನೇಕ ವಿಶಿಷ್ಟ ಶೈಲಿಗಳನ್ನ ಅವರು ತಂದಿದ್ದಾರೆ. ಅವರ ಅದು ಒಂದು ದೊಡ್ಡತನ. ಹಿಂದೆ ಈ ಕೆಲವರಿಗೆ ಗೊತ್ತಿರ್ಬೋದು, ಸೈಗಾಲ್ ಅಂತಿದ್ರು, ತಲತ್ ಮೆಹಮೂದ್ ಅಂತ ಹೇಳಿ, ಮುಖೇಶ್ ಅಂತ ಹೇಳಿ, ಒಂದೇ ಥರ ಎತ್ತುಚ್ಚೆ ಹುಯ್ದಾಗೆ ಹೊಡ್ಕೋತಾ ಹೋಗೋರು. ಸಡನ್ನಾಗಿ ಮೊಹಮ್ಮದ್ ರಫಿ ಅವ್ರು ಬಂದ್ಬಿಟ್ರು. ಮೊಹಮ್ಮದ್ ರಫಿಯ ರೇಂಜೇ ಬೇರೆ. ಆ ಥರ ನಮ್ಮ ನಂಜುಂಡಸ್ವಾಮಿಯವರು ಭಾಳ ಎತ್ತರದ ಮಟ್ಟದಲ್ಲಿ ಭಾಳ ಬೇಗ ಈ ಕ್ಷೇತ್ರದಲ್ಲಿ ತಮ್ಮ ಛಾಪನ್ನ ಮೂಡಿಸ್ಕೊಂಡಿದ್ದಾರೆ. ನನಗೆ ಈ ವ್ಯಂಗ್ಯಚಿತ್ರದಲ್ಲಿ ನಾನು ತೊಡಗಿಸ್ಕೊಂಡ್ರು ಹೆಚ್ಚಿನ ಮನ್ನಣೆ ಸಿಗದೆ ಹೋದರೂ ಕೂಡ ಅವರ ಸ್ನೇಹ ಸಿಕ್ಕಿದೆ. ಅದು ನನಗೆ ಭಾಳ ಒಂದು ಅವರ ಆತ್ಮೀಯತೆ. ನನ್ನ ಫೇವರಿಟ್ ಮೊಹಮ್ಮದ್ ರಫಿ ಅವರು. ಅವರಲ್ಲಿರೋ ಎಷ್ಟೋ ಗುಣಗಳು ಅಥವಾ ಎಲ್ಲ ಗುಣಗಳು ಇವರಲ್ಲೂ ಇದೆ. ಟ್ಯಾಲೆಂಟಿಂದ ಹಿಡಿದು ಆ ಸೌಜನ್ಯ, ಆತ್ಮೀಯತೆ, ಪ್ರೀತಿ. ಇವತ್ತಿಗೂ ಹೆಗಲು ಕೊಟ್ಟು ಅವರು ಹೆಗಲ ಮೇಲೆ ಕೈ ಹಾಕಿ ನಮ್ಮನ್ನ ಮಾತಾಡಿಸ್ತಾರೆ. ಮನೆಗೆ ಹೋಗಿ ಸ್ನಾನ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅದು ಬೇರೆ ವಿಷಯ, ಗೊತ್ತಾಯ್ತು. ಆದರೆ ಬಹಳ ಅದ್ಭುತವಾದ ವ್ಯಕ್ತಿತ್ವ ಅವರು. ಈ ಕ್ಷೇತ್ರದಲ್ಲಿ ಬಂದು ನಾನು ಯಾವಾಗಲೂ ಅವ್ರಿಗೆ ಹೇಳ್ತೀನಿ, ಅವ್ರ ಬಗ್ಗೆ ನನಗೊಂದು ಸಣ್ಣ ಅಸಮಾಧಾನ ಇದೆ. ನೀವು ಇನ್ನೂ ರಣಜಿ ಟ್ರೋಫಿಲೇ ಕುಟ್ಟು ಕುಟ್ಟು ಅಂತ ಪೂಜಾರ ಥರ ಆಡಬೇಡಿ, ಟೆಸ್ಟ್ ಲೆವೆಲ್ಲಿಗೆ, ಇಂಟರ್ನ್ಯಾಷನಲ್ ಲೆವೆಲ್ಲಿಗೆ, ರಾಜ್ಯದ ಗಡಿಗಳನ್ನ ದಾಟಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಮಿಂಚಬೇಕು ಅಂಥೇಳಿ. ರಾಗಿ ಗುಡ್ಡ ಹತ್ತಿ ಕ್ಲ್ಯಾಪ್ ಮಾಡೋದಲ್ಲ, ಹಿಮಾಲಯವನ್ನು ಹತ್ತಿ ಅಂಥೇಳಿ ಆ ಒಂದು ಅಸಮಾಧಾನ ಅವ್ರ ಬಗ್ಗೆ ನನಗೆ ಇವತ್ತಿಗೂ ಇದೆ. ಯಾಕೆಂದರೆ ಅವರು ಅವರ ಪೊಟೆನ್ಷಿಯಲ್ ಏನಿದೆ ಅದಕ್ಕೆ ತುಂಬ ದೂರದಲ್ಲಿದ್ದಾರೆ ಅಂತ ನಾನು ಅನ್ಕೋತೀನಿ. ಇಲ್ಲಿರೋ ಎಲ್ಲರ ಬಗ್ಗೆ ಮಾತಾಡಿದೆ ಅಲ್ವಾ, ಈ ಮರುವು ಜಾಸ್ತಿ ನನಗೆ, ಆಮೇಲೆ ಬೇಜಾರು ಮಾಡ್ಕೋಬಾರ್ದು. ಇವರೆಲ್ಲರೂ ಇದು ಮಾಡ್ತಾರೆ. ಇದು ಇವತ್ತು ಈ ಎಲ್ಲ ಇನ್ನೊಂದು 2 ನಿಮಿಷ ಮಾತಾಡ್ತೀನಿ ಆಯ್ತಾ. ಇವತ್ತು ಇಲ್ಲಿ 6 ಜನಗಳದ್ದು ಸೇರಿರೋದು ಒಂದು ಸಿಂಫೋನಿ ಅಂತಲೇ ಹೇಳಿದೆ. ಇದರಲ್ಲಿ ಒಂದು ವೈಶಿಷ್ಟ್ಯತೆ ಇದೆ. ಹಿಂದೆ ಹಕೀಕತ್ ಅಂತ ಒಂದು ಸಿನಿಮಾ ಬಂದಿತ್ತು, ಮದನ್ ಮೋಹನ್ ಅವರ ಸಂಗೀತದಲ್ಲಿ ಒಂದು ಅದ್ಭುತವಾದ ಹಾಡು. ಅಲ್ಲಿಯವರೆಗೆ ಆ ಹಾಡಿನ ಕಲ್ಪನೆ ಕೂಡ ಯಾರೂ ಇರಲಿಲ್ಲ. ಹೋಕೆ ಮಜಬೂರ್ ಹಮೆ ಮುಜ್ಸೆ ಬುಲಾಯ ಹೋಗ ಅಂತದೇನೋ ಬರುತ್ತೆ. ನಾನು ಯಾವಾಗಲೂ ಒಂದ್ಸಲ ಹಿಂದಿ ಹಾಡು ಹೇಳಿದೆ, ಯಾರೋ ಬಂದು ನನ್ನ ಹತ್ರ ಹೇಳಿದ್ರು, ಸರ್ ಇದೇ ಥರ ಹಿಂದಿಲಿ ಒಂದು ಹಾಡಿದೆ ಅಂತ. ಗೊತ್ತಾಯ್ತಾ? ನಾ ಹೇಳಿದ್ದು ಹಿಂದಿ ಹಾಡೆ, ಅವ್ರು ಇದೇ ಥರ ಒಂದು ಹಿಂದಿಲೂ ಹಾಡಿದೆ ಸರ್. ಆ ಹಾಡಿನ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ತಲತ್ ಮೆಹಮೂದ್ ಅವರ ಹಮ್ಮಿಂಗಿಂದ ಶುರುವಾಗಿ ಆಮೇಲೆ ಮೊಹಮ್ಮದ್ ರಫಿ ಅವರ 2 ಸಾಲು, ಅದಾದ್ಮೇಲೆ ಭೂಪಿಂದರ್ ಸಿಂಗ್ದು ಒಂದು ಚರಣ, ಆಮೇಲೆ ಮತ್ತೆ ತಲತ್ ಮೆಹಮೂದ್ ಅವರು, ಮತ್ತೆ ಮನ್ನಾಡೆ ಅವರು, ಅದಾದ್ಮೇಲೆ ಮೊಹಮ್ಮದ್ ರಫಿ ಅವರು, ಅದಾದ್ಮೇಲೆ ಕೋರಸ್. ಈ ಒಂದು ಕಾಂಬಿನೇಷನ್ ಯಾವಾಗಲೂ ನಾವು ಮಾಡಿರಲಿಲ್ಲ. ಆದರೆ ಆ ಹಾಡನ್ನು ಕೇಳಿದರೆ ಒಂದು ಅನುಭೂತಿ ಆಗೋದೇ ಬೇರೆ.
ಆ ಆನಂದದ ಕೆಲವು ಕ್ಷಣ, you will touch the glimpse of, you will have a glimpse of bliss ಅಂತಾರೆ. ಆ ಆನಂದದ ಒಂದು ಕ್ಷಣವನ್ನು ನಾವು ಅದರಲ್ಲಿ ಕಂಡ್ಕೋಬೋದು. ಅದೇ ಥರದ ಒಂದು ಪ್ರಯೋಗ ಇವತ್ತಾಗಿದೆ. ಅದ್ಭುತವಾದ 6 ಕಲಾವಿದರು ಇವತ್ತು ಒಟ್ಟಿಗೆ ಸೇರಿ ನಮ್ಮನ್ನೆಲ್ಲ ನಗಿಸಿದ್ದಾರೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಲಿ. ಇದು this should be just a beginning. ಇನ್ನೂ ಬೇರೆ ಕೂಡ ಇಲ್ಲಿ ಇಂತಹ ಅವಕಾಶನ ಮಾಡಿಕೊಳ್ಳಿ. ಈ ಇನ್ಸ್ಟಿಟ್ಯೂಟ್ ಅವರು ಇಂತಹ ಒಂದು ಅದ್ಭುತವಾದ ಅವಕಾಶವನ್ನು ನಮ್ಮ ಇವರಿಗೆ ತಂದುಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ನಾನು ಆಭಾರಿಯಾಗಿದ್ದೇನೆ. ಮತ್ತು ಇವರ ಪ್ರೀತಿ ವಿಶ್ವಾಸದಿಂದ ನನ್ನ ಇವತ್ತು ಇಲ್ಲಿವರೆಗೂ ಕರೆಸಿದ್ದಾರೆ. ಒಂದೇ ಒಂದು ಲಾಸ್ಟ್ ಎಕ್ಸಾಂಪಲ್ ಕೊಟ್ಬಿಟ್ಟು ಆಮೇಲೆ ಎರಡು ಮಾತು ಮುಗಿಸ್ತೇನೆ. ಲಕ್ಷ್ಮೀಕಾಂತ್ ಪ್ಯಾರೇಲಾಲ್ ಅವರು ಮನ್ನಾಡೆ ಅವ್ರ ಹತ್ರ ಒಂದು ಹಾಡು ರಿಹರ್ಸಲ್ ಮಾಡಿಸ್ತಾ ಇದ್ರಂತೆ. ಆ ಹಾಡು ಅರ್ಧದಲ್ಲಿರುವಾಗ ಮನ್ನಾಡೆ ಅವ್ರು ಹೇಳ್ತಾರೆ, ಈ ಹಾಡು ರಫಿ ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ. ಅವಾಗ ತಲೆ ಕೆರ್ಕೊಂಡು ಲಕ್ಷ್ಮೀಕಾಂತ್ ಪ್ಯಾರೇಲಾಲ್ ಸಂಕೋಚದಿಂದ ಹೇಳ್ತಾರಂತೆ, ಸರ್ ನಾವು ಮೊದಲು ರಫಿ ಅವ್ರ ಹತ್ರ ಹೋಗಿದ್ವಿ, ಅವ್ರು ಹೇಳಿದ್ರು ಇದು ಮನ್ನಾಡೆ ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ. ಇದು ಒಬ್ಬ ಮನುಷ್ಯನ ಸಹೃದಯತೆ, ಹೃದಯ ವೈಶಾಲ್ಯತೆ, ಪ್ರೀತಿ ಪ್ರೇಮಕ್ಕೆ ಕೊಡುವಂಥ ಉದಾಹರಣೆ. ಅಂತಹದೇ ಪ್ರೀತಿಯಿಂದ ಈ 6 ಜನ ನನಗೆ ಇಲ್ಲಿವರೆಗೂ ಬಂದು ಎರಡು ಮಾತಾಡು ಅಂತ ಹೇಳಿ ಹೇಳಿ ಮಾಡಿದ್ದಾರೆ. ಅವರೆಲ್ರಿಗೂ ಒಳ್ಳೇದಾಗಲಿ, ಅವರ ಕಲೆಯಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಿಕ್ಕು ಅವರು ನಮ್ಮ ರಾಜ್ಯದ ಹೆಸರನ್ನ ಮೊನ್ನೆ ಇದರಲ್ಲಿ ಅಯೋಧ್ಯೆಯಲ್ಲಿ ಅವರು ಕೆತ್ತಿದ್ರಲ್ಲ, ಆ ಥರ ನಮ್ಗೆ ಹೆಸರು ಬಂದಾಗೆ ಇವ್ರುಗಳಿಂದಲೂ ಬರಲಿ, ಇನ್ನಷ್ಟು ಆರ್ ಕೆ ಲಕ್ಷ್ಮಣ್ಗಳು, ಇನ್ನಷ್ಟು ಶಂಕರ್ ಅವರು ಹುಟ್ಟಲಿ ಅನ್ನುವಂಥ ಒಂದು ಆಶೆಯನ್ನು ನಾನು ಇದು ಮಾಡ್ತೀನಿ. ಹಿರಿಯ ವ್ಯಂಗ್ಯಚಿತ್ರ ಅಂದ್ಯಾರೆ, ಅದರಿಂದ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.